ಎಲ್ಲರಿಗೂ ಪರಿಚಯ ಅಕಾಡೆಮಿಗೆ ಸ್ವಾಗತ ಮಕ್ಕಳೇ. ಈ ದಿನ ನಾವು ಏನ್ ಮಾಡ್ತೀವಿ ಅಂದ್ರೆ ಹತ್ತನೇ ತರಗತಿಯ ಕನ್ನಡ ಭಾಷೆಯಾದಂಥ ಏನಪ್ಪಾ ಅಂದ್ರೆ ಪ್ರಶ್ನೋತ್ತರಗಳನ್ನು ಮಾದರಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ದೀವಿ. ಈ ಸಿ- ಪ್ರಶ್ನೆ ಬಂದು ನೋಡ್ರಿ ಐದನೇದು, ಈ ಕೆಳಗಿನ ಕವಿ ಸಾಹಿತ್ಯಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗಳ ಕುರಿತು ಈ ವಾಕ್ಯ ರೂಪದಲ್ಲಿ ಬರೀರಿ. ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಏನಪ್ಪಾ ಅಂದ್ರೆ ಕವಿಗಳ ಬಗ್ಗೆ, ಕವಿ ಪರಿಚಯ ಬಗ್ಗೆ ಟೆಂತ್ದಲ್ಲಿ ನಿಮ್ಗೆ ಪ್ರಶ್ನೆ ಕೇಳಲಾಗ್ತೈತಿ. ಮೂ- ಮೂರ್ ಅಂಕದ ನೋಡ್ರಿ, ಆರ್ ಅಂಕ ಇರ್ತೈತಿ. ಅಂದ್ರೆ ಮೂರ್ ಅಂಕದ ಪ್ರಶ್ನೆ ಇರ್ತೈತಿ, ಎರಡು ಕ್ವಶನ್ ಕೇಳ್ತಾರ ನೋಡ್ರಿ, ಎರಡು ಪ್ರಶ್ನೆ ಕೇಳ್ತಾರ, ಮೂರ್ ಅಂಕದ ಇರ್ತಾವ. ಎಷ್ಟು ಮಾರ್ಕ್ಸ್ ಕೇಳ್ತಾರಪ್ಪ ಅಂದ್ರೆ ಆರ್ ಅಂಕ ಇರ್ತಾವ. ಇದು ನೀವು ಏನ್ ಮಾಡ್ಬೇಕು, ಎಲ್ಲ ಪಾಠದಲ್ಲಿ ಬರುವಂತ ಕವಿಗಳ ಬಗ್ಗೆ ನೀವು ಓದ್ಕೋಬೇಕು. ಅವ್ರದ್ದು ಏನ್ ಓದ್ಕೋಬೇಕಪ್ಪ ಅಂದ್ರೆ ಕವಿಗಳ ಸ್ಥಳ ಗೊತ್ತಿರ್ಬೇಕು, ಕಾಲ ಗೊತ್ತಿರ್ಬೇಕು, ಕೃತಿ ಗೊತ್ತಿರ್ಬೇಕು, ಅವರ ಪ್ರಶಸ್ತಿ ಗೊತ್ತಿರ್ಬೇಕು. ಇವರು ನೀವೇನ್ ಮಾಡ್ಬೇಕು, ಸರಿಯಾಗಿ ಓದ್ಕೋಬೇಕು. ಇ- ಇದು ಆರ್ ಅಂಕಕ್ಕೆ ನಿಮ್ಗೆ ಫಿಕ್ಸ್ ಬರ್ತಾವ. ಹಾಗಾಗಿ ನೀವೇನ್ ಮಾಡ್ಬೇಕು, ಪಾಠದಲ್ಲಿ ಬರುವಂತ ಎಲ್ಲಾ ಕವಿಗಳ ಪಾಠ ಏನ್ ಮಾಡ್ಕೋ ಪರಿಚಯವನ್ನು ನೀವು ಸರಿಯಾಗಿ ಓದ್ಕೋಬೇಕಾಗ್ತದೆ ಮಕ್ಕಳೇ. ಈಗ ಉದಾಹರಣೆಗೆ ಮಾದರಿ ಪ್ರಶ್ನೆ ಪತ್ರಿಕೆ ಕೊಟ್ಟ ನೋಡ್ರಿ. ಉದಾಹರಣೆಗೆ ದೇವನೂರ್ ಮಹಾದೇವತ್ ಕೊಟ್ಟಿರ್ತಾರ. ದೇವನೂರ್ ಮಹಾದೇವದ ಬಗ್ಗೆ ನೀವೇನ್ ಮಾಡ್ಬೇಕು, ದೇವನೂರ್ ಮಹಾದೇವರು ಕ್ರಿಸ್ತಶಕ ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ಎಲ್ಲಿ ಜನಿಸ್ತಪ್ಪ ಅಂದ್ರೆ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರು ಎಂಬ ಊರಿನಲ್ಲಿ ಜನಿಸಿದರು. ಇವರು ಯಾವ ಕೃತಿಗೆಪ್ಪ ಅಂದ್ರೆ ಎದೆಗೆ ಬಿದ್ದ ಅಕ್ಷರ, ಕುಸುಮಬಾಲೆ, ದ್ಯಾವನೂರು, ಒಡ್ಲಾಳ ಗಾಂಧಿ ಮತ್ತು ಮಾವು, ನಂಬಿಕೆ ನ- ನೆಂಟ, ನೋಡು ಕೂಡ ಮುಂತಾದ ಪ್ರಮುಖ ಕೃತಿಗಳನ್ನು ಬರೆದಿದ್ದಾರೆ. ಈ ತರ ದೇವ ಒಬ್ಬ ಕವಿ ಹೆಸರು ಕೊಟ್ಟು ಅದರ ಬಗ್ಗೆ ಆ ಕವಿಯ ಪರಿಚಯ, ಕಾಲ ಫಸ್ಟ್ ಫಸ್ಟ್ ನೆನಪಿಡ್ಬೇಕಾಗಿದೆ ಇಷ್ಟೇ. ಇಲ್ಲಿ ಅವರ ಒಂದು ಜನಿಸಿದ ಸ್ಥಳ, ಆಮೇಲೆ ಇಲ್ಲಿ ಅವರ ಕೃತಿಗಳು ನೋಡ್ರಿ, ಎದೆಗೆ ಬಿದ್ದ ಅಕ್ಷರ, ಕುಸುಂಬಾಲೆ, ದ್ಯಾವನೂರು ವ- ಮತ್ತು ಒಡ್ಲಾಳ ಗಾಂಧಿ ಮತ್ತು ಮಾವು, ನಂಬಿಕೆ ನೆಂಟ, ನೋಡು ಮತ್ತು ಕೂಡು. ಈ ರೀತಿ ಕವಿ ಪರಿಚಯ ನೀವು ಬರಿಬೇಕಾಗ್ತೈತಿ. ಮತ್ತೆ ಇವರು ಕುಸುಮಬಾಲೆ ಎಂಬ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತೈತಿ. ಒಳ್ಳಾಳ ಕೃತಿಗೆ ಭಾರತೀಯ ಭಾಷಾ ಪರಿಷತ್ ಪರಿಷತ್ ಪ್ರಶಸ್ತಿ ದೊರೆತೈತಿ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗಳು ಲಭಿಸಿವೆ. ಹ, ಈ ಒಂದು ದೇವನೂರು ಮಾದೇವರಿಗೆ ಬ ಒಂದು ಕವಿ ಪರಿಚಯ ನೋಡ್ಕೊಂಡು ನಾವೀಗ. ಈಗ ಇಪ್ಪತ್ತನೇ ಪ್ರಶ್ನೆ ಏನಪ್ಪಾ ಅಂತ ಕೇಳ್ಯಾರ, ಜಿ ಎಸ್ ಶಿವರುದ್ರಪ್ಪ ಇವ್ರ ಬಗ್ಗೆ ಕೇಳ್ಯಾರ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ನೋಡ್ರಿ, ಜಿ ಎಸ್ ಶಿವರುದ್ರಪ್ಪರು ಎಲ್ಲಿ ಜನಿಸಿದರು ಅಂತ ನಿಮ್ಗೆ ನೆನಪಿಡ್ಬೇಕು. ಜಿ ಎಸ್ ಶಿವರುದ್ರಪ್ಪರು ಎಂದೇ ಪ್ರಸಿದ್ಧರಾಗಿರೋರು ಗುಗ್ರಿ ಶಾಂತವೀರಪ್ಪ ಶಿವರುದ್ರಪ್ಪನವರು ಕ್ರಿಸ್ತಶಕ ಹತ್ತೊಂಬತ್ ನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಖರಪುರದಲ್ಲಿ ಜನಿಸಿದರು. ಎಲ್ಲಿ ಜನಿಸಿದರು? ಈ ನೆನಸು ಮೇನ್ ಪಾಯಿಂಟ್, ನೀವು ಎಲ್ಲಿ ಜನಿಸಿದ್ರೆ ನೆನಪಿಡ್ಬೇಕು. ಇನ್ನ ಆಧುನಿಕ ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಶಿವರುದ್ರಪ್ಪರವರು ಸಾಮಗಾನ, ಚಲು ಚಲವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ಸೌಂದರ್ಯ ಸಮೀಕ್ಷೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಈ ರೀತಿ ನಿಮ್ಗೆ ಏನ್ ಕೇಳ್ತಾರ? ಕವಿ ಪರಿಚಯ ಕೇಳ್ತಾರ. ಇಬ್ಬರದಂತೂ ಫಿಕ್ಸ್ ಕೇಳ್ತಾರ, ನೆನಪಿಟ್ಕೋರಿ. ಈ ಆರು ಮ ಅಂಕಗಳು ನಿಮ್ ಕೈಯಲ್ಲಿದ್ದಂಗ ಕವಿ ಪರಿಚಯ ಬಾಯ್ಪ ನೀವು ಓದ್ಕೊಂಡ್ರ. ಇನ್ನ ಮೂವತ್ತನೇ ಪ್ರಶ್ನೆ ಬಂದೇನಪ್ಪಾ ಅಂದ್ರೆ, ಇಲ್ಲಿ ಈ ಕೆಳಗಿನ ಕೆಳಗಿನ ಪದ್ಯ ಭಾಗವನ್ನ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರು ಬರೀರಿ. ನೀವು ಪ್ರಾಕ್ಟೀಸ್ ಮಾಡ್ಬೇಕಾಗ್ತೈತಿ. ಇದು ಛಂದಸ್ ಹಾಕೋದು ಸ ಸ್ಕೂಲಲ್ಲಿ ಮಕ್ಕಳು ಹೇಳ್ಕೊಟ್ಟಿರ್ತಾರೆ ಸ ಶಿಕ್ಷಕರು. ಅದೇನ್ ಮಾಡ್ಬೇಕು, ಜಾಸ್ತಿ ನೀವೇನ್ ಮಾಡ್ಬೇಕು, ಈ ಪದ್ಯವನ್ನು ಛಂದಸ್ ಹಾಕೋದನ್ನು ನೀವು ಪ್ರಾಕ್ಟೀಸ್ ಮಾಡೋಕ್ಕಾಗತ್ತಿ. ಇಲ್ಲಿ ನೋಡಿ, ಅತಿ ಕೂಟಿ ಅಂದ್ರೆ ಅತಿ ಕೂಟಿಗೆ ಎಲ್ಲವೂ ಏನಾಗ್ತದೆ ಇಲ್ಲಿ ಲಘು ಲಘು ಆತವ. ಇನ್ನು ಲ ಮ ನ ಮ ಅಂದ್ರೆ ಯು ಇಲ್ಲಿ ಲಘು ಆತತಿ. ಲಾಸ್ಟಿಗೆ ಇನ್ ನಮ್ ಅನುಸ್ವರ ಬಂದ್ರೆ ಏನಾಗ್ತೈತಿ, ಗುರು ಆಗ್ತೈತಿ. ಇನ್ನ ದನ ಇದು ಏನಾಗ್ತೈತಿ, ದನ ಇದು ಗುರು ಆಗ್ತೈತಿ. ಮತ್ತೆ ಏನ ಲು ಏನಪ್ಪಾ ಅಂದ್ರೆ ಲಾಸ್ಟ್ ಕೊನೆಯಲ್ಲಿರುವುದರಿಂದ ಏನಾಗ್ತೈತಿ, ಗುರು ಆಗ್ತೈತಿ, ಗುರು ಆಗ್ತೈತಿ. ಇನ್ನ ಇವ್ ನೋಡಿ ಮಾತ್ರೆಗಳು ನೋಡ್ದಕ್ಕಾರ ಇಲ್ಲಿ ಎಷ್ಟು ಟೋಟಲಿ ನಾವು ಎಷ್ಟು ಮಾತ್ರೆಗಳನ್ನು ವಿಂಗಡಣೆ ಮಾಡ್ದಕ್ಕಾರ ನಾಲ್ಕು ನಾಲ್ಕು ಆಗ್ತವ. ಗುರು ಫಸ್ಟ್ ನೋಡ್ರಿ ಬದ್ಧತೆಯಿಂದ ಈ ಸಲ ನೀವು ನಿಮ್ಗೆ ಪ್ರಾಕ್ಟೀಸ್ ಮಾಡ್ರಿ, ಇದು ಗೊತ್ತಾಗ್ತೈತಿ ಶಾಲೆಯಲ್ಲಿ. ಈಗ ನಾವು ಏನ್ ಮಾಡೋಣ, ಮೂವತ್ತೊಂದನೇ ಪ್ರಶ್ನೆ ಹೋಗೋಣ. ಈಗ ಏಳನೇ ಪ್ರಶ್ನೆ, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿರಿ ಅಂತ ಕೇಳ್ತ. ಇದು ಅಲಂಕಾರಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಬರ್ತೈತಿ. ಇದು ಮೂರ್ ಅಂಕ ಪ್ರ ಒಂದ್ ಅಂಕ ಕ್ವಶ್ ಒಂದು ಪ್ರಶ್ನೆ ಇರ್ತೈತಿ, ಮೂರ್ ಅಂಕಕ್ಕೆ ಇರ್ತದೆ ನೋಡ್ರಿ. ಏನಂತೈತಿ, ಮೂರ್ ಅಂಕಕ್ಕೆ ಇರ್ತೈತಿ. ಒಂದು ಫಿಕ್ಸ್ ಕ್ವಶನ್ ಇರ್ತೈತಿ. ನೀವು ಅಲಂಕಾರಗಳನ್ನ ಚೆನ್ನಾಗಿ ಓದ್ಕೊಂಡ್ರೆ ಮಕ್ಕಳೇ ನಿಮ್ಗೆ ಇದಕ್ಕೊಂದು ಮಾರ್ಕ್ಸ್ ಕಟ್ಟಿಟ್ಟಂಗೆ. ಇಲ್ಲಿ ಪಾ ಪಾಕೆಟ್ ಮನಿ ಅಂತಾರ, ಆ ಥರ ಮ ಅಂಕ ಇದ್ದಂಗ. ಈಗ ನೋಡ್ರಿ, ಬಾಣಿನಲ್ಲಿ ಏನಪ್ಪಾ ಅಂದ್ರೆ ಬಾಣಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಈ ಒಂದು ಪದ ಕೊಡ್ತಾರೆ. ಈ ತರ ನಿಮ್ಗ ಒಂದು ಶಬ್ದ ವಾಕ್ಯವನ್ನು ಕೊಟ್ಟು ಅದು ಯಾವ ಅಲಂಕಾರ ಅಂತ ಕೇಳ್ತಾರ. ಅಂದ್ರೆ ನೀವೇನ್ ಮಾಡ್ಬೇಕು, ಅಲಂಕಾರ ನೋಡ್ರಿ, ಅಲಂಕಾರ ಯಾವಪ್ಪ ಅಂದ್ರೆ ಉಪಮಾ ಅಲಂಕಾರ ಆತೈತಿ. ಅಂತೆ ಅಂತ ಶಬ್ದ ಬಂತ ತಿಳ್ಕೊರಿ, ಅದು ಉಪಮಾ ಅಲಂಕಾರಕ್ಕೆ ಉದಾಹರಣೆ ಆಗಿರ್ತೈತಿ. ಇನ್ನ ಎರಡು ವಸ್ತುಗಳ ನಡುವೆ ಇರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಲಾಗಿದೆ. ಈ ಉಪಮಾ ಅಂತ ಉಪಮಾ ಅಂದ್ರೆ ಎರಡು ವಸ್ತುಗಳನ್ನು ಮಾಡೋದು ಹೋಲಿಸಿ ಹೇಳಲಾಗೈತಿ, ಅದಕ್ಕೆ ಇದು ಉಪಮಾ ಅಲಂಕಾರ ಆಗೈತಿ. ಯಾವ ಉಪಮೆ ಯಾವದಪ್ಪ ಅಂದ್ರೆ ಇಲ್ಲಿ ಗಾಳಿಪಟ, ಉಪಮಾನ ಯಾವ್ದಂದ್ರೆ ಹಕ್ಕಿಗಳು, ಇನ್ನು ವಾಚಕ ಪದ ಯಾವಪ್ಪ ಅಂದ್ರೆ ಅಂತೆ. ಹೌದಾ? ಈ ಒಂದು ಅದರ ಮೇಲೆ ನಾವೇನ್ ಮಾಡೋದು, ಇದು ಸಮಾನ ಧರ್ಮ ಯಾವದಪ್ಪ ಅಂದ್ರೆ ಹಾರಾಡುವುದು. ಇಲ್ಲಿ ಸಮನ್ವಯ, ಇಲ್ಲಿ ಉಪಮೇಯ ಗಾಳಿಪಟವನ್ನು ಉಪಮಾನದ ಹಾರಾಡುವ ಹಕ್ಕಿಗಳಿಗೆ ಹೋಲಿಸಲಾಗಿದೆ, ಹಾಗಾಗಿ ಇದು ಉಪಮಾ ಅಲಂಕಾರವಾಗಿದೆ.
ಇನ್ನ ಇದೇ ತರ ಬೇರೆ ವಾಕ್ಯಗಳು ಕೊಟ್ಟು ನಿಮ್ಗೆ ಕೇಳ್ತಾರ, ಒಂದು ಅಲಂಕಾರಗಳ ಬಗ್ಗೆ ಕೇಳ್ಬೋದು. ಅದು ನೀವು ಜಾಸ್ತಿ ಅಲಂಕಾರಗಳನ್ನು ಅಷ್ಟು ಅಲಂಕಾರಗಳು ಪ್ರಕಾರ ತಿಳ್ಕೊಂಡ್ರೆ ಇದು ಬಹಳಷ್ಟು ಹೆಲ್ಪ್ ಆಗ್ತದೆ. ಮೂರು ಅಂಕ ಫಿಕ್ಸ್ ಇರ್ತೈತಿ. ಈಗ ನಾವೇನ್ ಮಾಡೋಣ, ಎಂಟು ಪ್ರಶ್ನೆ ಎಂಟು ಪ್ರಶ್ನೆ ಎಂಟರ ಬಗ್ಗೆ ತಿಳ್ಕೊಳ್ಳೋಣ. ಈ ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದು ಗಾದೆಯನ್ನು ಮಹತ್ವದೊಂದಿಗೆ ವಿಸ್ತರಿಸಿ ಬರೀರಿ. ಒಂದ್ ಒಂದು ಗಾದೆ ಕೊಟ್ಟಿರ್ತಾರ ಮೂರು ಅಂಕಕ್ಕ ನೋಡ್ರಿ. ಈ ಗಾದೆಗಳು ಬಹಳ ಇಂಪಾರ್ಟೆಂಟ್ ಇರ್ತೈತಿ. ನಿಮ್ ಟೆಂತ್ದಲ್ಲಿ ಗಾದೆ ಮಾತುಗಳು ಎಂಬ ಒಂದು ಪ್ರಶ್ನೆ ಕೇಳ್ತಾರ. ಗಾದೆ ಮಾತುಗಳಲ್ಲಿ ಒಂದು ಕೆಲವು ಗಾದೆ ಮಾತುಗಳು ಕೊಟ್ಟಿರ್ತಾರ. ಆ ಗಾದೆ ಮಾತಿಗೆ ನೀವೇನ್ ಮಾಡ್ಬೇಕು, ವಿವರಣಾತ್ಮಕ ಉತ್ತರ ನೀಡ್ಬೇಕಾಗ್ತೈತಿ. ಅದು ಮೂರ್ ಅಂಕ ಪ್ರಶ್ನೆ ಆಗಿರ್ತೈತಿ. ಎಷ್ಟಾಗಿರ್ತೈತಿ? ಮೂರ್ ಅಂಕಕ್ಕ ಕೇಳ್ತಾರ ಒಂದ್ ಪ್ರಶ್ನೆ. ಅಲ್ಲಿ ನೋಡ್ರಿ, ಉದಾಹರಣೆಗೆ ಕಟ್ಟುವುದು ಕಠಿಣ, ಕೆಡುವುದು ಸುಲಭ. ಹೌದಾ? ಈಗ ಬಹಳ ಇಂಪಾರ್ಟೆಂಟ್ ಇದು. ಇದ್ರ ಬಗ್ಗೆ ನೀವು ಬರೆಯುವ ಗಾದೆಗಳು ವೇದಕ್ಕೆ ಸಮಾನ ಅಂತ ಫಸ್ಟ್ ಇಂಪಾರ್ಟೆನ್ಸ್ ಕೊಡ್ಬೇಕು, ಇದು ಬರೆಯಬೇಕು. ಅದೇ ತರ ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಅಂದ್ರೆ ಗಾದೆಗಳು ವಾಕ್ಯಗಳು ಚಿಕ್ಕ ಇರ್ತಾವ, ಆದ್ರೂ ಏನ್ ಮಾಡ್ತಾವ, ಅರ್ಥ ಅಗಾಧವಾದ ಅರ್ಥವನ್ನು ಕೊಡ್ತಾವ. ಕಟ್ಟುವುದು ಕಠಿಣ, ಕೆಡುವುದು ಸುಲಭ. ಈ ಮೇಲಿನ ಗಾದೆಯು ಪ್ರಸಿದ್ಧವಾಗಿದೆ. ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡ್ಬೇಕಾದ್ರೆ ಕಟ್ ಕಷ್ಟ ಪಡ್ಬೇಕು, ಆದ್ರೆ ಹಾಳು ಮಾಡಲು ಕಷ್ಟ ಪಡ್ಬೇಕಾಗಿಲ್ಲ. ಕುಂಬಾರನಿಗೆ ವರ್ಷ, ದೊಣ್ಣಿಗೆ ನಿಮಿಷ ಎಂಬ ಗಾದೆ ಇದರ ಅರ್ಥವನ್ನು ಹೋಲುತ್ತದೆ. ನೋಡಿ, ಒಬ್ಬ ವ್ಯಕ್ತಿ ಒಂದ್ ಕ ಕೆಲಸ ಮಾಡ್ಬೇಕಾದ್ರೆ ಸರಿಯಾಗಿ ಕೆಲಸ ಮಾಡ್ಬೇಕು, ಅದು ಯಶಸ್ವಿ ಆಗ್ಬೇಕಂದ್ರೆ ಕಷ್ಟ ಪಡ್ಬೇಕಾಗ್ತೈತಿ. ಅದೇ ಒಂದು ಕೆಲ ಯಾವುದೇ ಕೆಲಸವನ್ನು ಹಾಳು ಮಾಡ್ಬೇಕಾದ್ರೆ ಒಂದು ಕ್ಷಣದಲ್ಲಿ ಮಾಡ್ತಾನ ಹಾಳ. ಹಾಗಾಗಿ ಕಟ್ಟುವುದು ಕಠಿಣ, ಕೆಡುವುದು ಸುಲಭ ಅಂತ ವಿವರಣೆ ಕೊಡ್ಬೇಕು. ಉದಾಹರಣೆ ಕೊಡ್ರಿ, ಒಬ್ಬ ಕುಂಬಾರನು ಮಡಿಕೆಗಳು ಮಾಡಲು ಮಣ್ಣು ತಂದು ಹರಳನ್ನು ಬೇರ್ಪಡಿಸಿ ಮಣ್ಣು ಹದ ಮಾಡಿ ಕಷ್ಟಪಟ್ಟು ಮಡಿಕೆಯನ್ನು ಮಾಡುತ್ತಾನೆ. ಆದರೆ ಆ ಮಡಿಕೆಯನ್ನು ಒಡೆಯಲು ಒಂದೇ ದೊಣ್ಣೆ ಪಟ್ಟೆ ಸಾಕು. ಯಾವುದೇ ಒಂದು ಉತ್ತಮ ಕೆಲಸ ಮಾಡುವುದು ತುಂಬಾ ಕಠಿಣ, ಆದ್ರೆ ಅದೇ ಕೆಲಸವನ್ನು ಹಾಳು ಮಾಡುವುದು ಸುಲಭ. ಈ ತರ ಒಂದು ಉದಾಹರಣೆ ಕೊಟ್ಟು ಗಾದೆ ಮಾತಿಗೆ ಬರಿಬೇಕಾಗ್ತತಿ. ಈಗ ಏನ್ ಮಾಡೋಣ, ಇದೇ ತರ ನೀವು ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದು. ಪ್ರಾಚೀನ ಏನೈತಿ, ಪ್ರಾಚೀ ಪ್ರಾಚೀನ ಭಾರತೀಯರು ಕಠಿಣ ಶ್ರಮವಹಿಸಿ ಭಾರತದ ಪ್ರಾಚೀನ ವಾಸ್ತುಶಿಲ್ಪಗಳನ್ನು ನಿರ್ಮಿಸಿದರು. ಆದರೆ ವಿದೇಶಿಯರು ಒಂದು ಕ್ಷಣ ಮಾತ್ರದಲ್ಲಿ ವಾಸ್ತುಶಿಲ್ಪವನ್ನು ಕಡಿಮೆ ಹಾಕಿದರು. ಹಾಗೆ ಮನುಷ್ಯ ತನ್ನ ಉತ್ತಮವಾದ ಜೀವನದ ಭವಿಷ್ಯವನ್ನು, ವ್ಯಕ್ತಿತ್ವವನ್ನು ನಿರ್ಮಿಸಿಕೊಳ್ಳಲು ಜೀವನೆಲ್ಲ ಕಷ್ಟಪಡಬೇಕು. ಆದರೆ ವ್ಯಕ್ತಿತ್ವ ಹಾಳು ಮಾಡಿಕೊಳ್ಳುವುದಕ್ಕೆ ಒಂದರ ಗಳಿಗೆ ಸಾಕು. ಒಂದು ಕೊಡ ಹಾಲು ಕೆಡಲು ತೊಟ್ಟು ಹುಳಿ ಸಾಕಲ್ಲವೇ? ಆದ್ದರಿಂದ ಮಾನವ ತನ್ನ ಘನತೆಯನ್ನು ಅರಿತು ಕಾರ್ಯನಿರ್ವಹಿಸಬೇಕೆಂಬುದು ಪ್ರಸ್ತುತ ಗಾದೆ ತಿಳಿಸುತ್ತದೆ. ಇದು ಮೂರಂಕ ಪ್ರಶ್ನೆ ಆಗಿರ್ತೈತಿ. ಈ ರೀತಿ ನೀವು ಗಾದೆ ಮಾತನ್ನ ವಿವರಣವಾಗಿ ಬರಿಬೇಕಾಗತ್ತೈತಿ ಉದಾಹರಣೆ ಕೊಟ್ಟು.
ಇನ್ನ ಅಥವಾ ಕೇಳ್ತಾರ, ಮಾಡಿದುಣ್ಣು ಮಾರಾಯ. ಈ ಒಂದು ಎರಡು ಎರಡು ಗಾದೆಗಳು ಕೊಟ್ಟಿರ್ತಾರ. ಅಥವಾ ಅಂದ್ರೆ ನಿಮಗೆ ಯಾವ್ದು ಬರ್ತೈತಿ ಅದರಲ್ಲಿ ಆಯ್ಕೆ ಮಾಡ್ಕೋಬೇಕು, ಹೌದಾ? ಅಥವಾ ಅಂದಾಕ ನೋಡ್ರಿ, ಮಾಡಿದುಣ್ಣು ಮಾರಾಯ. ಇದು ಒಂದು ಪ್ರಶ್ನೆ ನಾವು ಈಗ ನೋಡೋಣ ಗಾದೆ ಮಾತನ್ನ. ಮಾಡಿದುಣ್ಣು ಮಾರಾಯ ಗಾದೆ ವೇದಗಳಿಗೆ ಸಮಾನ ಹೇಳಿ ನೋಡ್ರಿ. ಗಾದೆ ವೇದಗಳ ಸಮಾನ. ಇದು ಒಂದು ಫಿಕ್ಸ್ ನೀವು ನೆನಪಿಟ್ಕೊಡ್ರಿ, ಗಾದೆಗಳು ವೇದಕ್ಕೆ ಸಮಾನ. ಗಾದೆ ಹಿರಿಯರ ಮತ್ತು ಜನಪರ ಜೀವನದ ಅನುಭವದ ನುಡಿಮುತ್ತುಗಳು. ಗಾದೆ ಹಿರಿಯರ ಮತ್ತು ಜನಪದರ ಜೀವನ ಮತ್ತು ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಈ ಮೇಲಿನಲ್ಲಿ ಮೇಲಿನ ಮಾಡಿದುಣ್ಣು ಮಾರಾಯ ಎಂಬ ಗಾದೆ ಪ್ರಸಿದ್ಧವಾಗಿದೆ. ಈ ರೀತಿ ಹೈಲೈಟ್ ಮಾಡಿಸ್ಬೇಕಂತ ಪೆಹ್ಲೆ ನೀವು ಅದರ ಬಗ್ಗೆ ಇಂಪಾರ್ಟೆನ್ಸ್ ಹೇಳ್ಬೇಕಾಗ್ತತಿ. ಗಾದೆ ಬಗ್ಗೆ ಒಂದು ಮಹತ್ವ ಕುರಿತು ಹೇಳ್ಬೇಕು. ನಾವು ಎಂಥ ಕೆಲಸ ಮಾಡುತ್ತೀವೋ ಅಂತ ಫಲ ದೊರೀತಂತ. ಅಂದರೆ ಪ್ರತಿಯೊಬ್ಬರು ಮಾಡುವ ಕರ್ಮಕ್ಕೆ ಅವರ ಕರ್ಮಕ್ಕನುಸಾರವಾಗಿ ಫಲ ದೊರೀತೈತಿ. ಮತ್ ಭತ್ತ ಬಿತ್ತಿದರೆ ಭತ್ತ ಬೆಳೆಯುತ್ತದೆ, ಬೇವಿನ ಬೀಜ ಬಿತ್ತಿದರೆ ಬೇವಿನ ಗಿಡ ಬೆಳೆಯುತ್ತದೆ. ಏನಾದರೂ ಕೆಟ್ಟ ಕೆಲಸ ಮಾಡಿ ಅದರಿಂದ ಕೆಟ್ಟ ಫಲವನ್ನು ಅನುಭವಿಸುವಾಗ ಸಂಕಟ ಪಡುವುದಕ್ಕೆ ಮಾಡುವ ಕೆಲಸವನ್ನು ಒಳ್ಳೆಯದಾಗಿ ಫಲವನ್ನು ಅನುಭವಿಸಬೇಕು. ನಾವು ಮಾಡುವ ಒಳ್ಳೆಯ ಕಾರ್ಯಗಳು ನಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತವೆ. ನಾವು ಮಾಡುವ ಕಾರ್ಯ ಸಮಾಜಕ್ಕೆ ಒಳ್ಳೆಯದಾಗಬೇಕು. ಆದ್ದರಿಂದ ನಿರ್ಮಲ ಮನಸ್ಸಿನಿಂದ ಒಳ್ಳೆಯ ಕಾರ್ಯಗಳನ್ನ ಮಾಡಿ ನಮ್ಮ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ನಾವು ಮಾಡುವ ಕೆಟ್ಟ ಕೆಲಸದಿಂದ ಕೆಟ್ಟ ಪರಿಣಾಮ ಅನುಭವಿಸಬೇಕಾಗುತ್ತದೆ. ನಾವು ಮತ್ತೊಬ್ಬರಿಗೆ ಕೆಟ್ಟದ್ದು ಮಾಡಿದರೆ ಬೇರೆ ಯಾವ ರೀತಿಯಲ್ಲಾದರೂ ನಮಗೆ ಕೆಟ್ಟದೇ ಆಗುತ್ತದೆ. ಯಾವಾಗಲೂ ಪರದ್ರೋಹ ಕೆಟ್ಟದ್ದೇ. ಆದರೆ ಅದರಿಂದ ಸದಾ ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ಸಾಗಿಸಬೇಕು. ಒಳ್ಳೆಯ ಕಾರ್ಯಗಳನ್ನು ಒಳ್ಳೆಯ ಯೋಚನೆಗಳು ಮಾಡಿದರೆ ದೇವರು ಸಹ ಮೆಚ್ಚುತ್ತಾನೆ. ಈ ಒಂದು ಗಾದೆ ಮಾತುಗಳು ನಿಮಗೆ ಮೂರು ಅಂಕ ಕೊಟ್ಟಿರ್ತಾರ. ನೀವು ಎರಡು ಚಾಯ್ಸ್ ಇರ್ತಾವ, ನೀವು ಎರಡರಲ್ಲಿ ನಿಮಗೆ ಬೇಕಾದನ್ನ ಆಯ್ಕೆ ಮಾಡಿ ಬರಿಬಹುದು.